ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ಪ್ರಕೃತಿಯಲ್ಲಿ ಸಿಕ್ಕುವಂತಹ ನಾನಾ ರೀತಿಯ ವಸ್ತುಗಳನ್ನು ನಾವು ಸೇವನೆ ಮಾಡ್ತಾ ಬರಬೇಕು. ಯಾವಾಗ ಸೇವನೆ ಮಾಡ್ತೀವೋ ಅದರಲ್ಲಿರುವ ಅಂಶಗಳು ನಮ್ಮ ದೇಹಕ್ಕೆ ಹೋದಾಗ ಅದು ನಮ್ಮ ಒಂದು ದೇಹದಲ್ಲಿ ಹೋಗಿ ಆ ಅವಯವಗಳನ್ನು ಆಕ್ಟಿವೇಟ್ ಮಾಡ್ತದೆ. ಯಾವಾಗ ಅವಯವಗಳು ಆಕ್ಟಿವೇಟ್ ಆಗ್ತಾವೋ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗ್ತದೆ, ಜಾಸ್ತಿ ಆಗ್ತದೆ, ಸಾರಿ ಜಾಸ್ತಿ ಆಗ್ತದೆ. ನಾವು ಯಾವಾಗ ಪ್ರಕೃತಿಯಲ್ಲಿ ಸಿಕ್ಕುವಂಥ ಆಯಾ ಸೀಸನಲ್ಲಿ ಸಿಕ್ಕುವಂಥ ವಸ್ತುಗಳನ್ನು ಸೇವನೆ ಮಾಡಲ್ವೋ ನಮಗೆ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗ್ತದೆ. ಯಾವಾಗ ಕಡಿಮೆ ಆಗ್ತದೋ ಆಗ ಅನೇಕ ರೀತಿಯ ಕಾಯಿಲೆಗಳು ಅಟ್ಯಾಕ್ ಆಗ್ತವೆ. ಸ್ನೇಹಿತರೆ, ದಯವಿಟ್ಟು ಪ್ರಕೃತಿಯಲ್ಲಿ ಸಿಕ್ಕುವಂಥ ವಸ್ತುಗಳನ್ನು ವರ್ಷಕ್ಕೆ ಅಟ್ಲೀಸ್ಟ್ ಒಂದು ನಾಲ್ಕೈದು ಸರ್ತಿ ಆದರೂ ಸೇವನೆ ಮಾಡಬೇಕದು. ನಾಲ್ಕೈದು ಸರ್ತಿ ಸೇವನೆ ಮಾಡಬೇಕು. ಯಾವುದೋ ಮುಖಾಂತರ, ನಿಮ್ಮಿಷ್ಟ, ನಿಮ್ಮ ಯಾವುದೋ ಮುಖಾಂತರ ಚಟ್ನಿ ಮಾಡ್ಕೊತೀರೋ, ಸಾಂಬಾರು ಮಾಡ್ಕೊತೀರೋ, ಅದು ಏನು ಮಾಡ್ಕೊತೀರೋ ಗೊತ್ತಿಲ್ಲ. ಅದನ್ನು ವರ್ಷಕ್ಕೆ ಒಂದು ನಾಲ್ಕೈದು ಸರ್ತಿ ಸೇವನೆ ಮಾಡ್ತಾ ಬಂದರೆ ಆ ಅಂಶ ನಮ್ಮ ದೇಹಕ್ಕೆ ಹೋದಾಗ ನೋಡಿ ಆ ಯಾವ ರೀತಿ ಕಾಯಿಲೆಗಳು ಬರಲ್ಲ. ನೋಡಿ, ಇದು ಹುಣಸೆ ಹೂವು. ಒಂದು ಗಾದೆನೂ ಇದೆ, ಹುಣಸೆ ಮರ ಮುಪ್ಪಾದರೂ ಹುಳಿ ಮಾತ್ರ ಕಡಿಮೆ ಆಗಲ್ಲ ಅಂತ. ಅಂದರೆ ಮನುಷ್ಯರಿಗೂ ಅಷ್ಟೇ, ಈ ಮನುಷ್ಯ ಇವೆಲ್ಲ ಸೇವನೆ ಮಾಡ್ತಾ ಬಂದರೆ ಅವನಿಗೆ ಕಾಯಿಲೆಗಳು ಬರಲ್ಲ, ಮತ್ತು ಅವನಿಗೆ ಆ ಒಂದು ಏಜ್ ಬಾರ್ ಅಂದ್ಬಿಟ್ಟು ತೋರಿಸಲ್ಲ, ಏಜ್ ಬಾರ್ ತೋರಿಸಲ್ಲ, ಆ ಥರ ಆಗುತ್ತೆ. ಅದನ್ನು ಬಿಟ್ಟು ನಾವೇನು ಮಾಡ್ತೀವಿ, ಎಲ್ಲ ತ್ಯಜಿಸಿ ನಾವು ಔಷಧಿ ಆಹಾರ, ಆಹಾರ ಔಷಧಿ ಆ ಥರ ಮಾಡ್ಕೊಂಡಿದ್ದೀವಿ ನಾವು. ಆಹಾರಕ್ಕಿಂತ ಜಾಸ್ತಿ ಔಷಧಿ ಯೂಸ್ ಮಾಡ್ತಾಯಿದ್ದೀವಿ. ಹಾಗಾಗಿ ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಕಡಿಮೆಯಾಗಿ ಅನೇಕ ರೀತಿಯ ಕಾಯಿಲೆಗಳು ಬರ್ತವೆ. ಇದು ಟಾಟಾರ್ಕ್ ಆಮ್ಲ ಇದೆ, ವಿಟಮಿನ್ ಸಿ ಇದೆ, ನ್ಯಾಚುರಲ್ ಪ್ರಕೃತಿ ಸಿಕ್ಕುವಂಥ ವಿಟಮಿನ್ ಸಿ ಇದೆ. ಇಂತಹ ಒಂದು ಅಂಶವನ್ನು ಬಿಟ್ಟು ನಾವು ರಾಸಾಯನಿಕ ರಾಸಾಯನಿಕ ಅಂತ ಹೋಗಿ ಆ ರಾಸಾಯನಿಕದಿಂದ ನಮ್ಮ ಇಡೀ ದೇಹ ಮತ್ತು ನಮ್ಮ ಆರೋಗ್ಯ ಕೆಡಿಸ್ಕೊತಾ ಇದೆ ಸ್ನೇಹಿತರೆ. ಇದನ್ನು ಕೆಡಿಸ್ಕೋಬಾರ್ದು ನಾವು. ನೋಡಿ, ಅದರಲ್ಲಿ ಚಿಗುರು ಚೆನ್ನಾಗಿದೆ. ಅದರಲ್ಲಿ ಮೊನ್ನೆ ಚಿಗುರು ಅಂತ ತೋರಿಸಿದ್ದೀನಿ. ಚಿಗುರು ಚೆನ್ನಾಗಿದೆ ಆ ಮರದಲ್ಲಿ, ಭಾರಿ ಚೆನ್ನಾಗಿದೆ. ಅಂಥ ಚಿಗುರನ್ನು ಕಿತ್ತುಕೊಂಡು ಮೊನ್ನೆ ಹೇಳಿದ ಪ್ರಕಾರ ಅದನ್ನು ಒಣಗಿಸಿ ವರ್ಷವುದ್ದಕ್ಕೂ ತಿನ್ಬೋದು. ಆದರೆ ಈ ಹೂವು ಹಾಗಲ್ಲ. ಈ ಹೂವು ಇದನ್ನು ಡ್ರೈ ಮಾಡಿ ಮಾಡಬಹುದು, ಪ್ರೋಸೆಸ್ ಸ್ವಲ್ಪ ಲೇಟ್ ಆಗುತ್ತೆ.
ಇದು ಮಾಡಬಹುದು. ವರ್ಷ ಉದ್ದಕ್ಕೂ ಸೇವನೆ ಮಾಡೋಕ್ಕೆ ಒಂದು ಅವಕಾಶವೂ ಸಹ ಇದೆ ಹೂವನ್ನು. ಈ ಹೂವು ಬೇಳೆ ಹಾಕಿ ಸಾಂಬಾರು ಮಾಡಿ ಇದನ್ನು ಸೇವಿಸ್ತಾ ಬಂದರೆ ನಮಗೆ ಬೇಕಾದ ಅಂಶಗಳು ಸಿಗುತ್ತೆ. ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಮುಟ್ಟಲಿ, ಎಲ್ರಿಗೂ ಹೋಗಲಿ, ಪ್ರತಿಯೊಬ್ಬರು ನೋಡಲಿ, ಅವ್ರವ್ರ ಮನೆಗೆ ಅವ್ರು ಮಾಡಿಕೊಳ್ಳಿ. ನಮಸ್ಕಾರ ಸ್ನೇಹಿತರೆ.